ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ 1-2-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇಲ್ಲಿಯವರೆಗೂ ಏನೆಲ್ಲ ಓದಿದ್ದೀರಿ ಅದನ್ನೆಲ್ಲವನ್ನೂ ಮರೆತು ಒಮ್ಮೆಲೇ ಬಾಲ್ಯತನದಲ್ಲಿ ಹೊರಟು ಹೋಗಿ, ಆಗ ಈ ಆತ್ಮಿಕ ವಿದ್ಯೆಯಲ್ಲಿ ಉತ್ತೀರ್ಣರಾಗಲು ಸಾಧ್ಯ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯು ತಿಳಿಸುತ್ತಾರೆ, ಹೇಗೆ ಆ ಹದ್ದಿನ ಸನ್ಯಾಸಿಗಳು ಇರುತ್ತಾರೆ, ಅವರು ಮನೆ ಮಠವನ್ನು ಬಿಟ್ಟು ಹೋಗುತ್ತಾರೆ. ಏಕೆಂದರೆ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗಿ ಬಿಡುತ್ತೇವೆ, ಆದ್ದರಿಂದ ಪ್ರಪಂಚದಿಂದ ಆಸಕ್ತಿಯನ್ನು ಬಿಡಬೇಕು ಎಂದು ಹೇಳುತ್ತಾರೆ. ಹಾಗೆಯೇ ಅಭ್ಯಾಸವನ್ನು ಮಾಡುತ್ತಾರೆ. ಹೋಗಿ ಏಕಾಂತದಲ್ಲಿ ಇರುತ್ತಾರೆ. ಅವರು ಹಠಯೋಗಿ ತತ್ವಜ್ಞಾನಿಗಳಾಗಿದ್ದಾರೆ. ಬ್ರಹ್ಮತತ್ವದಲ್ಲಿ ಲೀನವಾಗಿ ಬಿಡುತ್ತೇವೆ ಎಂದು ತಿಳಿಯುತ್ತಾರೆ. ಆದ್ದರಿಂದ ಮಮತ್ವವನ್ನು ಕಳೆಯಲು ಗೃಹಸ್ಥವನ್ನು ಬಿಟ್ಟು ಹೋಗುತ್ತಾರೆ. ವೈರಾಗ್ಯವು ಬಂದು ಬಿಡುತ್ತದೆ. ಆದರೆ ಅಷ್ಟು ಬೇಗನೆ ಮಮತ್ವವು ಕಳೆಯುವುದಿಲ್ಲ. ಸ್ತ್ರೀ, ಮಕ್ಕಳು ಮೊದಲಾದವರು ನೆನಪಿಗೆ ಬರುತ್ತಿರುತ್ತಾರೆ. ಇಲ್ಲಂತೂ ನೀವು ಜ್ಞಾನದ ಬುದ್ಧಿಯಿಂದ ಎಲ್ಲವನ್ನೂ ಮರೆಯಬೇಕಾಗುತ್ತದೆ. ಯಾವುದೇ ವಸ್ತುವು ಬೇಗನೆ ಮರೆತು ಹೋಗುವುದಿಲ್ಲ. ಈಗ ನೀವು ಈ ಹದ್ದಿನ ಸನ್ಯಾಸ ಮಾಡುತ್ತೀರಿ. ನೆನಪಂತೂ ಎಲ್ಲ ಸನ್ಯಾಸಿಗಳಿಗೂ ಇರುತ್ತದೆ. ಆದರೆ ಬುದ್ಧಿಯಿಂದ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗಬೇಕು, ಆದ್ದರಿಂದ ದೇಹದ ಅಭಿಮಾನವನ್ನು ಇಟ್ಟುಕೊಳ್ಳಬಾರದು ಎಂದು ತಿಳಿಯುತ್ತಾರೆ. ಅವರದು ಹಠಯೋಗವಾಗಿದೆ. ನಾವು ಈ ಶರೀರವನ್ನು ಬಿಟ್ಟು ಬ್ರಹ್ಮತತ್ವದಲ್ಲಿ ಲೀನ ಆಗುತ್ತೇವೆ ಎಂದು ತಿಳಿಯುತ್ತಾರೆ. ಆದರೆ ನಾವು ಶಾಂತಿಧಾಮದಲ್ಲಿ ಹೋಗಲು ಹೇಗೆ ಸಾಧ್ಯ ಎಂಬುದು ಅವರಿಗೆ ತಿಳಿದೇ ಇಲ್ಲ. ನೀವೀಗ ತಿಳಿದಿದ್ದೀರಿ, ನಾವು ಮನೆಗೆ ಹೋಗಬೇಕಾಗಿದೆ.
ಈಗ ನೀವು ಮಕ್ಕಳಿಗೂ ಸಹ ಪಕ್ಕಾ ನಿಶ್ಚಯವಿದೆ. ಪವಿತ್ರತೆಯೂ ಚೆನ್ನಾಗಿದೆ, ಜ್ಞಾನವೂ ಚೆನ್ನಾಗಿದೆ, ಒಳ್ಳೆಯ ಸಂಸ್ಥೆಯಾಗಿದೆ. ಮಾತೆಯರು ಬಹಳ ಪರಿಶ್ರಮ ಪಡುತ್ತಾರೆ ಎಂದು ಅನೇಕರು ಹೇಳುತ್ತಾರೆ. ಏಕೆಂದರೆ ಅವಿಶ್ರಾಂತರಾಗಿ ಸೇವೆ ಮಾಡುತ್ತಾರೆ. ಅಂದರೆ ವಿಶ್ರಾಂತಿ ಇಲ್ಲದೆ ಸೇವೆ ಮಾಡುತ್ತಾರೆ. ತಮ್ಮ ತನು ಮನ ಧನವನ್ನು ತೊಡಗಿಸುತ್ತೀರಿ, ಆದ್ದರಿಂದ ಒಳ್ಳೆಯದು ಎಂದು ಅನಿಸುತ್ತದೆ ಎಂದು ಹೇಳುತ್ತಾರೆ. ಅದನ್ನು ತಂದೆಯೂ ಸಹ ಹೇಳುತ್ತಾರೆ. ಕೋಟಿಯಲ್ಲಿ ಕೆಲವರು, ಅರ್ಥಾತ್ ಯಾರು ನಿಮ್ಮ ಬಳಿ ಬರುತ್ತಾರೆಯೋ ಅವರಲ್ಲಿಯೂ ಕೆಲವರೇ ಯಥಾರ್ಥವಾಗಿ ತಿಳಿಯುತ್ತಾರೆ. ಈ ಹಳೆಯ ಪ್ರಪಂಚವಂತೂ ಈಗ ಸಮಾಪ್ತಿಯಾಗಲಿದೆ. ಈಗ ತಂದೆಯು ಬಂದಿದ್ದಾರೆ ಎಂದು ನಿಮಗೂ ಗೊತ್ತಿದೆ. ಸಾಕ್ಷಾತ್ಕಾರವಾಗಲಿ ಅಥವಾ ಬಿಡಲಿ, ವಿವೇಕವಂತೂ ಹೇಳುತ್ತದೆ, ಬೇಹದ್ದಿನ ತಂದೆಯು ಬಂದಿದ್ದಾರೆ. ಇದು ನಿಮಗೂ ಸಹ ಗೊತ್ತಿದೆ. ತಂದೆಯು ಒಬ್ಬರೇ ಆಗಿದ್ದಾರೆ. ಅವರೇ ಪಾರಲೌಕಿಕ ತಂದೆ, ಜ್ಞಾನಸಾಗರ ಆಗಿದ್ದಾರೆ. ಲೌಕಿಕ ತಂದೆಗಂತೂ ಎಂದೂ ಜ್ಞಾನಸಾಗರ ಎಂದು ಹೇಳುವುದಿಲ್ಲ. ಇದನ್ನು ತಂದೆಯೇ ಬಂದು ಮಕ್ಕಳಿಗೆ ತಮ್ಮ ಪರಿಚಯವನ್ನು ಕೊಡುತ್ತಾರೆ. ಮಕ್ಕಳಿಗೂ ಗೊತ್ತಿದೆ ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ ಎಂದು. ನಾವು 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದೆವು. ಈಗ ನಾವು ಹಿಂತಿರುಗಿ ಶಾಂತಿಧಾಮದ ಮೂಲಕ ಸುಖಧಾಮಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತೇವೆ. ಶಾಂತಿಧಾಮಕ್ಕಂತೂ ಅವಶ್ಯವಾಗಿ ಹೋಗಬೇಕಾಗಿದೆ. ಅಲ್ಲಿಂದ ಮತ್ತೆ ಇಲ್ಲಿಗೆ ಹಿಂತಿರುಗಿ ಬರಬೇಕಾಗಿದೆ. ಮನುಷ್ಯರಂತೂ ಈ ಮಾತುಗಳಲ್ಲಿ ಗೊಂದಲಕ್ಕೊಳಗಾಗಿದ್ದಾರೆ. ಯಾರೇ ಸತ್ತರೂ ವೈಕುಂಠಕ್ಕೆ ಹೋದರು ಎಂದು ತಿಳಿಯುತ್ತಾರೆ. ಆದರೆ ವೈಕುಂಠ ಎಲ್ಲಿದೆ? ಈ ವೈಕುಂಠದ ಹೆಸರಂತೂ ಭಾರತವಾಸಿಗಳಿಗೇ ಗೊತ್ತಿದೆ, ಅನ್ಯ ಧರ್ಮದವರಿಗೆ ಗೊತ್ತೇ ಇಲ್ಲ. ಕೇವಲ ಹೆಸರನ್ನು ಕೇಳಿದ್ದಾರೆ, ಚಿತ್ರಗಳನ್ನು ನೋಡಿದ್ದಾರೆ, ದೇವತೆಗಳ ಹಲವಾರು ಮಂದಿರಗಳನ್ನು ನೋಡಿದ್ದಾರೆ. ಹೇಗೆ ಈ ದಿಲ್ವಾಡ ಮಂದಿರವಿದೆ, ಇದಕ್ಕೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ, ಮಾಡಿಸಿದ್ದಾರೆ, ಮಾಡಿಸುತ್ತಲೇ ಇರುತ್ತಾರೆ. ದೇವಿ ದೇವತೆಗಳಿಗೆ ವೈಷ್ಣವರು ಎಂದು ಕರೆಯುತ್ತಾರೆ. ಅವರು ವಿಷ್ಣುವಿನ ವಂಶಾವಳಿಯಾಗಿದ್ದಾರೆ. ಅವರಂತೂ ಪವಿತ್ರರು ಆಗಿಯೇ ಇದ್ದಾರೆ. ಸತ್ಯಯುಗಕ್ಕೆ ಪಾವನ ಪ್ರಪಂಚ ಎಂದು ಹೇಳಲಾಗುತ್ತದೆ. ಇದಾಗಿದೆ ಪತಿತ ಪ್ರಪಂಚ. ಸತ್ಯಯುಗದ ವೈಭವ ಮುಂತಾದವೆಲ್ಲವೂ ಇಲ್ಲಿ ಇಲ್ಲವೇ ಇಲ್ಲ. ಇಲ್ಲಂತೂ ದವಸ ಧಾನ್ಯ ಮುಂತಾದ ಎಲ್ಲವೂ ತಮೋಪ್ರಧಾನವಾಗಿ ಬಿಡುತ್ತದೆ.
ಇಲ್ಲಿನ ರುಚಿಯೂ ಸಹ ತಮೋಪ್ರಧಾನವಾಗಿದೆ. ಇಲ್ಲಿ ನಿಮ್ಮ ಕೈಯಿಂದ ತಯಾರಿಸಿದ ಆಹಾರವನ್ನು ಸೇವಿಸುತ್ತಾರೆ, ಬಹಳ ಪ್ರೀತಿಯಿಂದ ತಿನ್ನುತ್ತಾರೆ. ಆದರೆ ನೀವು ಅಭ್ಯಾಸವಿಲ್ಲದೆ ಕೇವಲ ಯೋಗದಲ್ಲಿ ತಯಾರಿಸಿದರೆ ಅದು ಸ್ವಾದಿಷ್ಟವಾಗಿರುತ್ತದೆ ಅಥವಾ ರುಚಿಯಾಗಿರುತ್ತದೆ ಎಂದಲ್ಲ. ಇದು ಸಹ ಅಭ್ಯಾಸವಿರಬೇಕಾಗಿದೆ. ಕೆಲವರು ಬಹಳ ಚೆನ್ನಾಗಿ ಭೋಜನವನ್ನು ತಯಾರಿಸುತ್ತಾರೆ, ಅಂದರೆ ಬಹಳ ರುಚಿಯಾಗಿ ಅಡಿಗೆಯನ್ನು ಮಾಡುತ್ತಾರೆ. ಸತ್ಯಯುಗದಲ್ಲಿ ಪ್ರತಿಯೊಂದು ಪದಾರ್ಥವೂ ಸತೋಪ್ರಧಾನವಾಗಿರುತ್ತದೆ. ಆದ್ದರಿಂದ ಬಹಳ ಶಕ್ತಿ ಇರುತ್ತದೆ. ತಮೋಪ್ರಧಾನವಾಗಿರುವುದರಿಂದ ಅದರ ಶಕ್ತಿಯು ಕಡಿಮೆಯಾಗುತ್ತದೆ. ಮತ್ತೆ ಅದರಿಂದ ಕಾಯಿಲೆಗಳು, ದುಃಖ ಮೊದಲಾದವುಗಳು ಬರುತ್ತಾ ಇರುತ್ತವೆ. ಹೆಸರೇ ದುಃಖಧಾಮವಾಗಿದೆ. ಸುಖಧಾಮದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ನಾವು ಎಷ್ಟೊಂದು ಸುಖದಲ್ಲಿ ಹೋಗುತ್ತೇವೆ, ಅದಕ್ಕೆ ಸ್ವರ್ಗದ ಸುಖ ಎಂದು ಹೇಳಲಾಗುತ್ತದೆ. ಕೇವಲ ನೀವು ಪವಿತ್ರರಾಗಬೇಕು, ಅದು ಈ ಜನ್ಮಕ್ಕಾಗಿ. ಹಿಂದಿನ ವಿಚಾರಗಳನ್ನು ಮಾಡಬೇಡಿ. ಈಗಂತೂ ನೀವು ಪವಿತ್ರರಾಗಿ ಮೊದಲು ಈ ವಿಚಾರ ಮಾಡಿ, ನಮಗೆ ಹೇಳುವವರು ಯಾರು ಎಂದು. ಬೇಹದ್ದಿನ ತಂದೆಯ ಪರಿಚಯ ಕೊಡಬೇಕಾಗುತ್ತದೆ. ಬೇಹದ್ದಿನ ತಂದೆಯಿಂದ ಸುಖದ ಆಸ್ತಿಯು ಸಿಗುತ್ತದೆ. ಲೌಕಿಕ ತಂದೆಯು ಸಹ ಪಾರಲೌಕಿಕ ತಂದೆಯನ್ನೇ ನೆನಪು ಮಾಡುತ್ತಾರೆ. ಬುದ್ಧಿಯು ಮೇಲೆ ಹೋಗುತ್ತದೆ. ನೀವು ಮಕ್ಕಳು ಯಾರು ನಿಶ್ಚಯ ಬುದ್ಧಿಯವರಾಗಿದ್ದಾರೆಯೋ ಅವರ ಆಂತರ್ಯದಲ್ಲಿ ಇರುತ್ತದೆ. ಏನಂತ, ಈ ಹಳೆಯ ಪ್ರಪಂಚದಲ್ಲಿ ನಾವು ಇನ್ನು ಸ್ವಲ್ಪ ದಿನಗಳು ಮಾತ್ರ ಇರುತ್ತೇವೆ ಎಂದು. ಇದಂತೂ ಕವಡೆಯ ಸಮಾನವಾದ ಶರೀರವಾಗಿದೆ. ಆತ್ಮವೂ ಸಹ ಕವಡೆಯ ಸಮಾನವಾಗಿದೆ. ಇದಕ್ಕೆ ವೈರಾಗ್ಯ ಎಂದು ಹೇಳಲಾಗುತ್ತದೆ. ಈಗ ನೀವು ಮಕ್ಕಳು ನಾಟಕವನ್ನು ಅರ್ಥ ಮಾಡಿಕೊಂಡಿದ್ದೀರಿ. ಭಕ್ತಿ ಮಾರ್ಗದ ಪಾತ್ರವು ನಡೆಯಲೇಬೇಕಾಗಿದೆ. ಎಲ್ಲರೂ ಭಕ್ತಿಯಲ್ಲಿದ್ದಾರೆ. ಇದರಲ್ಲಿ ತಿರಸ್ಕಾರದ ಮಾತಿಲ್ಲ. ಸನ್ಯಾಸಿಗಳು ತಿರಸ್ಕಾರವನ್ನು ತರಿಸುತ್ತಾರೆ. ಮನೆಯಲ್ಲಿ ಎಲ್ಲರೂ ದುಃಖಿಯಾಗಿ ಬಿಡುತ್ತಾರೆ. ಸನ್ಯಾಸಿಗಳು ಹೋಗಿ ತಮ್ಮನ್ನು ಸ್ವಲ್ಪ ಸುಖಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದರೆ ಹಿಂತಿರುಗಿ ಮತ್ತೆಲ್ಲಿಗೂ ಹೋಗಲು ಸಾಧ್ಯವಿಲ್ಲ. ಯಾರೆಲ್ಲರೂ ಬಂದಿದ್ದಾರೆಯೋ ಅವರ್ಯಾರೂ ಹಿಂತಿರುಗಿ ಹೋಗಿಲ್ಲ. ಅವರೆಲ್ಲರೂ ಇಲ್ಲಿಯೇ ಇದ್ದಾರೆ. ಯಾರೊಬ್ಬರೂ ಸಹ ನಿರ್ವಾಣ ಅಥವಾ ಬ್ರಹ್ಮತತ್ವದಲ್ಲಿ ಹೋಗಿಲ್ಲ. ಇಂಥವರು ಬ್ರಹ್ಮತತ್ವದಲ್ಲಿ ಹೋದರು ಎಂದು ತಿಳಿಯುತ್ತಾರೆ. ಇವೆಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ತಂದೆಯು ತಿಳಿಸುತ್ತಾರೆ, ಈ ಶಾಸ್ತ್ರ ಮೊದಲಾದವುಗಳಲ್ಲಿ ಏನೆಲ್ಲವೂ ಇದೆಯೋ ಅವೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ.
ಮಕ್ಕಳಿಗೆ ಈಗ ಜ್ಞಾನ ಸಿಗುತ್ತಿದೆ. ನೀವು ಏನನ್ನೂ ಓದುವ ಅವಶ್ಯಕತೆ ಇಲ್ಲ. ಆದರೆ ಕೆಲವರಿಗೆ ಕಾದಂಬರಿ ಮುಂತಾದವುಗಳನ್ನು ಓದುವ ಅಭ್ಯಾಸವಿದೆ, ಪೂರ್ಣ ಜ್ಞಾನವಿಲ್ಲ. ಅಂಥವರಿಗೆ ಅರ್ಧಂಬರ್ಧ ಜ್ಞಾನಿಗಳು ಎಂದು ಹೇಳಲಾಗುತ್ತದೆ. ರಾತ್ರಿಯಲ್ಲಿ ಕಾದಂಬರಿಗಳನ್ನು ಓದಿ ನಿದ್ರೆ ಮಾಡುತ್ತಾರೆಂದರೆ, ಧಾರಾವಾಹಿಗಳನ್ನು ನೋಡಿ ಮಲಗುತ್ತಾರೆಂದರೆ ಅವರ ಗತಿ ಏನಾಗುವುದು? ಇಲ್ಲಂತೂ ತಂದೆಯು ತಿಳಿಸುತ್ತಾರೆ, ಏನನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆತು ಹೋಗಿ ಈ ಆತ್ಮಿಕ ವಿದ್ಯೆಯಲ್ಲಿ ತೊಡಗಿ. ಇದನ್ನು ಭಗವಂತ ಓದಿಸುತ್ತಾರೆ. ಇದರಿಂದ ನೀವು 21 ಜನ್ಮಗಳಿಗೆ ದೇವತೆಗಳಾಗುತ್ತೀರಿ. ಬಾಕಿ ಏನೆಲ್ಲವನ್ನು ಓದುತ್ತೀರೋ ಅದೆಲ್ಲವನ್ನೂ ಮರೆಯಬೇಕಾಗುತ್ತದೆ. ಸಂಪೂರ್ಣ ಬಾಲ್ಯತನದಲ್ಲಿ ಹೋಗಿ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಬಲೆ ಈ ಕಣ್ಣುಗಳಿಂದ ನೋಡುತ್ತೀರಿ, ಆದರೆ ನೋಡಿಯೂ ನೋಡದಂತೆ ಇರಿ. ನಿಮಗೆ ದಿವ್ಯ ದೃಷ್ಟಿ ಹಾಗೂ ದಿವ್ಯ ಬುದ್ಧಿಯೂ ಸಿಕ್ಕಿದೆ. ಆದ್ದರಿಂದ ಇದೆಲ್ಲವೂ ಹಳೆಯ ಪ್ರಪಂಚವಾಗಿದೆ. ಇದು ಸಮಾಪ್ತಿಯಾಗಲಿದೆ ಎಂದು ತಿಳಿಯುತ್ತೀರಿ. ಇದೆಲ್ಲವೂ ಸ್ಮಶಾನವಾಗಿದೆ. ಇದರೊಂದಿಗೆ ಮನಸ್ಸನ್ನು ಏಕೆ ಇಡಬೇಕು? ಈಗಂತೂ ಪರಿಸ್ಥಾನಿಗಳಾಗಬೇಕಾಗಿದೆ, ಅಂದರೆ ಸ್ವರ್ಗವಾಸಿಗಳಾಗಬೇಕಾಗಿದೆ. ನೀವೀಗ ಸ್ಮಶಾನ ಮತ್ತು ಸತ್ಯುಗದ ಮಧ್ಯದಲ್ಲಿ ಕುಳಿತಿದ್ದೀರಿ. ಸತ್ಯಯುಗವು ಸ್ಥಾಪನೆಯಾಗುತ್ತಿದೆ. ಈಗ ಹಳೆಯ ಪ್ರಪಂಚದಲ್ಲಿ ಕುಳಿತಿದ್ದೀರಿ, ಆದರೆ ಮಧ್ಯದಲ್ಲಿ ಬುದ್ಧಿಯ ಯೋಗವು ಅಲ್ಲಿ ಹೊರಟು ಹೋಗಿದೆ. ನೀವು ಪುರುಷಾರ್ಥವನ್ನು ಹೊಸ ಪ್ರಪಂಚಕ್ಕಾಗಿಯೇ ಮಾಡುತ್ತಿದ್ದೀರಿ. ಈಗ ಪುರುಷೋತ್ತಮರಾಗಲು ಮಧ್ಯದಲ್ಲಿ ಕುಳಿತಿದ್ದೀರಿ. ಈ ಪುರುಷೋತ್ತಮ ಸಂಗಮ ಯುಗವೂ ಸಹ ಯಾರಿಗೂ ಗೊತ್ತಿಲ್ಲ. ಪುರುಷೋತ್ತಮ ಮಾಸ, ಪುರುಷೋತ್ತಮ ವರ್ಷದ ಅರ್ಥವನ್ನೂ ತಿಳಿದುಕೊಂಡಿಲ್ಲ. ಪುರುಷೋತ್ತಮ ಸಂಗಮ ಯುಗಕ್ಕೆ ಬಹಳ ಕಡಿಮೆ ಸಮಯವೂ ಸಿಕ್ಕಿದೆ. ತಡವಾಗಿ ಈ ವಿಶ್ವವಿದ್ಯಾಲಯಕ್ಕೆ ಬಂದರೆ ಶ್ರಮ ಪಡಬೇಕಾಗುತ್ತದೆ. ನೆನಪು ಬಹಳ ಪರಿಶ್ರಮದಿಂದ ನಿಲ್ಲುತ್ತದೆ. ಮಾಯೆಯು ವಿಘ್ನಗಳನ್ನು ಹಾಕುತ್ತಿರುತ್ತದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ. ತಂದೆಯು ಬಲೆ ಕುಳಿತಿದ್ದಾರೆ, ನೋಡುತ್ತಾರೆ, ಆದರೆ ಇದೆಲ್ಲವೂ ಸಮಾಪ್ತಿಯಾಗಲಿದೆ, ಏನೂ ಉಳಿಯುವುದಿಲ್ಲ ಎಂದು ಬುದ್ಧಿಯಲ್ಲಿದೆ. ಇದಂತೂ ಹಳೆಯ ಪ್ರಪಂಚವಾಗಿದೆ. ಇದರೊಂದಿಗೆ ವೈರಾಗ್ಯ ಬಂದು ಬಿಡುತ್ತದೆ. ಶರೀರಧಾರಿಗಳು ಎಲ್ಲರೂ ಹಳಬರಾಗಿದ್ದಾರೆ. ಶರೀರವು ಹಳೆಯ ತಮೋಪ್ರಧಾನವಾಗಿರುವುದರಿಂದ ಆತ್ಮವೂ ತಮೋಪ್ರಧಾನವಾಗಿದೆ. ಇಂತಹ ವಸ್ತುವನ್ನು ನಾವು ನೋಡಿ ಏನು ಮಾಡುವುದು?
ಇದಂತೂ ಏನೂ ಉಳಿಯುವುದಿಲ್ಲ. ಇದರೊಂದಿಗೆ ಪ್ರೀತಿ ಇಲ್ಲ. ತಂದೆಗೂ ಸಹ ಯಾವ ಮಕ್ಕಳು ತಂದೆಯನ್ನು ಬಹಳ ಚೆನ್ನಾಗಿ ನೆನಪು ಮಾಡುತ್ತಾರೆ ಹಾಗೂ ಸೇವೆ ಮಾಡುತ್ತಾರೆಯೋ ಅಂಥವರು ಪ್ರಿಯ ಎನಿಸುತ್ತಾರೆ. ಚೆನ್ನಾಗಿ ಸೇವೆ ಮಾಡುವರು ಶಿವತಂದೆಗೆ ಬಹಳ ಪ್ರಿಯ ಎನಿಸುತ್ತಾರೆ. ಬಾಕಿ ಎಲ್ಲರೂ ಮಕ್ಕಳೇ ಆಗಿದ್ದಾರೆ. ಎಷ್ಟೊಂದು ಮಕ್ಕಳಿದ್ದಾರೆ, ಎಲ್ಲರೂ ತಂದೆಯನ್ನು ನೋಡಿಲ್ಲ. ಪ್ರಜಾಪಿತ ಬ್ರಹ್ಮಾರವರನ್ನಂತೂ ತಿಳಿದುಕೊಂಡೇ ಇಲ್ಲ. ಪ್ರಜಾಪಿತ ಬ್ರಹ್ಮ ಎಂಬ ಹೆಸರನ್ನು ತಿಳಿದುಕೊಂಡಿದ್ದಾರೆ, ಆದರೆ ಅವರಿಂದ ಏನು ಸಿಗುತ್ತದೆ ಎಂದು ತಿಳಿದುಕೊಂಡೇ ಇಲ್ಲ. ಬ್ರಹ್ಮಾರವರ ಮಂದಿರವಿದೆ. ಇವರನ್ನು ದಾಡಿ ಮೀಸೆಗಳ ರೂಪದಲ್ಲಿ ತೋರಿಸಿದ್ದಾರೆ, ಆದರೆ ಅವರನ್ನು ಯಾರೂ ನೆನಪು ಮಾಡುವುದಿಲ್ಲ. ಏಕೆಂದರೆ ಅವರಿಂದ ಆಸ್ತಿಯೂ ಸಿಗುವುದಿಲ್ಲ. ಆತ್ಮಗಳಿಗೆ ಒಂದನೆಯದಾಗಿ ದೈಹಿಕ ತಂದೆಯಿಂದ, ಎರಡನೆಯದಾಗಿ ಆತ್ಮಿಕ ತಂದೆಯಿಂದ ಆಸ್ತಿಯು ಸಿಗುತ್ತದೆ. ಪ್ರಜಾಪಿತ ಬ್ರಹ್ಮನಂತೂ ಯಾರೂ ತಿಳಿದುಕೊಂಡೇ ಇಲ್ಲ. ಇದು ಆಶ್ಚರ್ಯಕರವಾಗಿದೆ. ಆಸ್ತಿಯಂತೂ ಪರಿಮಿತ ಮತ್ತು ಅಪರಿಮಿತವಾಗಿರುತ್ತದೆ. ಮಧ್ಯದಲ್ಲಿ ಆಸ್ತಿ ಇರುವುದಿಲ್ಲ. ಭಲೆ ಪ್ರಜಾಪಿತ ಎಂದು ಹೇಳುತ್ತಾರೆ, ಆದರೆ ಆಸ್ತಿಯೇನೂ ಇಲ್ಲ. ಈ ಲೌಕಿಕ ತಂದೆಗೂ ಸಹ ಆಸ್ತಿಯು ಪಾರಲೌಕಿಕ ತಂದೆಯಿಂದಲೇ ಸಿಗುತ್ತದೆ ಅಂದ ಮೇಲೆ ಇವರು ಹೇಗೆ ಕೊಡುತ್ತಾರೆ? ಪಾರಲೌಕಿಕ ತಂದೆಯು ಇವರ ಮುಖಾಂತರ, ಅಂದರೆ ಬ್ರಹ್ಮ ತಂದೆಯ ಮುಖಾಂತರ ಆಸ್ತಿಯನ್ನು ಕೊಡುತ್ತಾರೆ. ಇವರು ಭಾಗ್ಯಶಾಲಿ ರಥವಾಗಿದ್ದಾರೆ ಅಂದಾಗ ಇವರನ್ನು ಏನು ನೆನಪು ಮಾಡುವುದು? ಇವರೂ ಸಹ ಆ ಶಿವತಂದೆಯನ್ನೇ ನೆನಪು ಮಾಡಬೇಕಾಗುತ್ತದೆ. ಮನುಷ್ಯರು ಆ ಬ್ರಹ್ಮನನ್ನೇ ಪರಮಾತ್ಮ ಎಂದು ತಿಳಿಯುತ್ತಾರೆ. ನಮಗೆ ಆಸ್ತಿಯು ಇವರಿಂದ ಸಿಗುವುದಿಲ್ಲ, ಶಿವತಂದೆಯಿಂದ ಸಿಗುತ್ತದೆ. ಇವರಂತೂ ಮಧ್ಯದಲ್ಲಿ ದಲ್ಲಾಳಿ ರೂಪದಲ್ಲಿದ್ದಾರೆ. ಇವರೂ ಸಹ, ಅಂದರೆ ಬ್ರಹ್ಮ ತಂದೆಯೂ ಸಹ ನಮ್ಮ ಹಾಗೆ ವಿದ್ಯಾರ್ಥಿಯಾಗಿದ್ದಾರೆ. ಭಯ ಪಡುವ ಮಾತಿಲ್ಲ. ಈ ಸಮಯದಲ್ಲಿ ಇಡೀ ಪ್ರಪಂಚವು ತಮೋಪ್ರಧಾನವಾಗಿದೆ. ನೀವು ಯೋಗ ಬಲದಿಂದ ಸತೋಪ್ರಧಾನರಾಗಬೇಕಾಗಿದೆ. ಲೌಕಿಕ ತಂದೆಯಿಂದ ಹದ್ದಿನ ಆಸ್ತಿಯು ಸಿಗುತ್ತದೆ. ನೀವೀಗ ಬೇಹದ್ದಿನ ಬುದ್ಧಿಯನ್ನಿಡಬೇಕಾಗಿದೆ. ನೀವೀಗ ಬೇಹದ್ದಿನಲ್ಲಿ ಬುದ್ಧಿಯನ್ನಿಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ತಂದೆಯ ವಿನಃ ಮತ್ಯಾರಿಂದಲೂ ಏನೂ ಸಿಗುವುದಿಲ್ಲ. ಬಲೆ ದೇವತೆಗಳಾಗಿದ್ದರೂ ಸಹ ಈ ಸಮಯದಲ್ಲಂತೂ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಲೌಕಿಕ ತಂದೆಯಿಂದ ಆಸ್ತಿಯಂತೂ ಅವಶ್ಯವಾಗಿ ಸಿಗುತ್ತದೆ. ಬಾಕಿ ಈ ಲಕ್ಷ್ಮೀನಾರಾಯಣರಿಂದ ಏನನ್ನು ಬಯಸುತ್ತೀರಿ? ಇವರು ಅಮರರಾಗಿದ್ದಾರೆ, ಎಂದೂ ಮರಣ ಹೊಂದುವುದಿಲ್ಲ, ತಮೋಪ್ರಧಾನವಾಗುತ್ತಾರೆ ಎಂದು ತಿಳಿಯುತ್ತಾರೆ. ಆದರೆ ನಿಮಗೆ ಗೊತ್ತಿದೆ, ಯಾರು ಸತೋಪ್ರಧಾನರಾಗಿದ್ದಾರೋ ಅವರೇ ತಮೋಪ್ರಧಾನತೆಯಲ್ಲಿ ಬರುತ್ತಾರೆ.
ಶ್ರೀಕೃಷ್ಣನನ್ನು ಲಕ್ಷ್ಮೀನಾರಾಯಣರಿಗಿಂತಲೂ ಶ್ರೇಷ್ಠ ಎಂದು ತಿಳಿಯುತ್ತಾರೆ. ಏಕೆಂದರೆ ಈ ಲಕ್ಷ್ಮೀನಾರಾಯಣರಿಗೆ ವಿವಾಹವಾಗಿದೆ. ಆದರೆ ಕೃಷ್ಣನು ಜನ್ಮತಃ ಪವಿತ್ರ. ಆದ್ದರಿಂದ ಬಾಲ್ಯದಲ್ಲಿ ಸದೋಪ್ರಧಾನತೆ ಇರುವ ಕಾರಣ ಕೃಷ್ಣನಿಗೆ ಬಹಳ ಮಹಿಮೆ ಇದೆ. ಕೃಷ್ಣನನ್ನು ಉಯ್ಯಾಲೆಯಲ್ಲಿ ತೂಗುತ್ತಾರೆ. ಕೃಷ್ಣ ಜಯಂತಿಯನ್ನು ಆಚರಿಸುತ್ತಾರೆ. ಲಕ್ಷ್ಮೀನಾರಾಯಣರದ್ದು ಏಕೆ ಆಚರಿಸುವುದಿಲ್ಲ? ಜ್ಞಾನ ಇಲ್ಲದಿರುವ ಕಾರಣ ಕೃಷ್ಣನನ್ನು ದ್ವಾಪರಯುಗದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಗೀತಾ ಜ್ಞಾನವನ್ನು ದ್ವಾಪರಯುಗದಲ್ಲಿ ಕೊಟ್ಟಿದ್ದಾರೆ ಎಂದು ಹೇಳುತ್ತಾರೆ. ಅನ್ಯರಿಗೆ ತಿಳಿಸುವುದು ಎಷ್ಟೊಂದು ಕಠಿಣವಾಗಿದೆ. ಜ್ಞಾನವು ಪರಂಪರೆಯಿಂದ ನಡೆದು ಬರುತ್ತಿದೆ ಎಂದು ಹೇಳಿಬಿಡುತ್ತಾರೆ. ಆದರೆ ಪರಂಪರೆಯೆಂದರೆ ಯಾವಾಗಿನಿಂದ? ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಪೂಜೆಯು ಯಾವಾಗಿನಿಂದ ಪ್ರಾರಂಭವಾಗಿದೆ ಅದನ್ನು ತಿಳಿದುಕೊಂಡಿಲ್ಲ. ಆದ್ದರಿಂದ ರಚಯಿತ ಮತ್ತು ರಚನೆಯ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ ಎಂದು ಹೇಳುತ್ತಾರೆ. ಕಲ್ಪದ ಆಯುಸ್ಸು ಲಕ್ಷಾಂತರ ವರ್ಷಗಳೆಂದು ಹೇಳುವುದರಿಂದ ಪರಂಪರೆ ಎಂದು ಹೇಳಿಬಿಡುತ್ತಾರೆ. ತಿಥಿ ತಾರೀಕು ಏನನ್ನೂ ತಿಳಿದುಕೊಂಡಿಲ್ಲ. ಲಕ್ಷ್ಮೀನಾರಾಯಣರ ಜನ್ಮದಿನವನ್ನು ಆಚರಿಸುವುದಿಲ್ಲ. ಇದಕ್ಕೆ ಅಜ್ಞಾನ ಅಂಧಕಾರವೆಂದು ಹೇಳಲಾಗುತ್ತದೆ. ನಿಮ್ಮಲ್ಲಿಯೂ ಸಹ ಯಥಾರ್ಥ ರೀತಿಯಲ್ಲಿ ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ. ಆದ್ದರಿಂದಲೇ ಮಹಾರಥಿ, ಕುದುರೆ ಸವಾರರು ಮತ್ತು ಕಾಲಾಳುಗಳು ಎಂದು ಹೇಳಲಾಗಿದೆ. ಗಜವನ್ನು ಮೊಸಳೆಯು ತಿಂದಿತು. ಮೊಸಳೆಯು ಬಹಳ ದೊಡ್ಡದಿರುತ್ತದೆ, ಒಂದೇ ಸಲ ನುಂಗಿಬಿಡುತ್ತದೆ. ಹೇಗೆ ಸರ್ಪವು ಕಪ್ಪೆಯನ್ನು ನುಂಗುತ್ತದೆಯೋ ಹಾಗೆ. ಈ ರೀತಿ ಕಥೆಯನ್ನು ಹೇಳುತ್ತಾರೆ. ಅದೇ ರೀತಿ ಇಲ್ಲಿಯೂ ಸಹ ಮಾಯೆ ಎಂಬ ಮೊಸಳೆಯು ನುಂಗು ಬಿಡುತ್ತದೆ. ಭಗವಂತನನ್ನು ಹೂದೋಟದ ಮಾಲೀಕ, ಅಂಬಿಗ ಎಂದು ಏಕೆ ಹೇಳುತ್ತಾರೆ? ಇದನ್ನು ಸಹ ನೀವು ಈಗ ತಿಳಿದುಕೊಂಡಿದ್ದೀರಿ. ತಂದೆಯು ಬಂದು ವಿಷಯ ಸಾಗರದಿಂದ ದೂರ ಕರೆದುಕೊಂಡು ಹೋಗು ಎಂದು ಕರೆಯುತ್ತಾರೆ. ತಂದೆಯು ಬಂದು ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಅಂಬಿಗನೇ ನನ್ನ ದೋಣಿಯನ್ನು ಪಾರು ಮಾಡು ಎಂದು ಹೇಳುತ್ತಾರೆ. ನಿಮಗೂ ಸಹ ನಾವು ಹೇಗೆ ಪಾರಾಗುತ್ತೇವೆ ಎಂದು ತಿಳಿದಿದೆ. ಅಲ್ಲಿ ದುಃಖ ನೋವಿನ ಮಾತು ಇರುವುದಿಲ್ಲ. ನೀವು ಕೇಳಿ ಅನ್ಯರಿಗೂ ಹೇಳುತ್ತೀರಿ. ಜೀವನ ದೋಣಿಯನ್ನು ಪಾರು ಮಾಡುವ ಅಂಬಿಗನು ತಿಳಿಸುತ್ತಾರೆ, ಹೇ ಮಕ್ಕಳೇ, ನೀವೆಲ್ಲರೂ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ನೀವು ಮೊದಲು ಕ್ಷೀರಸಾಗರದಲ್ಲಿದ್ದಿರಿ, ಈಗ ವಿಷಯ ಸಾಗರದಲ್ಲಿ ಬಂದು ತಲುಪಿದ್ದೀರಿ. ಮೊದಲು ನೀವು ದೇವತೆಗಳಾಗಿದ್ದೀರಿ. ಸ್ವರ್ಗವು ವಂಡರ್ ಆಫ್ the world, ಅಂದರೆ ಅದ್ಭುತಗಳಲ್ಲಿ ಒಂದಾಗಿದೆ. ಇಡೀ ಪ್ರಪಂಚದಲ್ಲಿ ಆತ್ಮಿಕ ಅದ್ಭುತವು ಸ್ವರ್ಗವಾಗಿದೆ.
ಹೆಸರನ್ನು ಕೇಳುತ್ತಿದ್ದಂತೆಯೇ ಖುಷಿಯಾಗುತ್ತದೆ. ಅಂತಹ ಸ್ವರ್ಗದಲ್ಲಿ ನೀವು ಇರುತ್ತೀರಿ. ಇಲ್ಲಿ 7 ಅದ್ಭುತಗಳನ್ನು ತೋರಿಸುತ್ತಾರೆ. ತಾಜ್ ಮಹಲನ್ನೂ ಸಹ ಅದ್ಭುತ ಎಂದು ಹೇಳುತ್ತಾರೆ. ಆದರೆ ಅಲ್ಲಿ ಯಾರೂ ಇರಲು ಸಾಧ್ಯವಿಲ್ಲ. ನೀವಂತೂ ಅಂತಹ ಅದ್ಭುತ ಸ್ವರ್ಗದ ಮಾಲೀಕರಾಗಿದ್ದೀರಿ. ನೀವು ಇರುವುದಕ್ಕಾಗಿ ತಂದೆಯು ಎಷ್ಟು ಅದ್ಭುತವಾದ ವೈಕುಂಠವನ್ನು ಸ್ಥಾಪಿಸುತ್ತಾರೆ. 21 ಜನ್ಮಗಳಿಗಾಗಿ ಪದಮಾಪದಂಪತಿಗಳಾಗುತ್ತೀರಿ ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ನಾವು ಅಲ್ಲಿಗೆ ಹೋಗುತ್ತಿದ್ದೇವೆ. ಅನೇಕ ಬಾರಿ ಮಕ್ಕಳು ಸ್ವರ್ಗದಲ್ಲಿ ಹೋಗಿದ್ದೀರಿ. ನೀವು ಚಕ್ರವನ್ನು ಸುತ್ತುತ್ತಲೇ ಇರುತ್ತೀರಿ. ಪುರುಷಾರ್ಥವನ್ನೂ ಸಹ ಹೀಗೆ ಮಾಡಬೇಕು. ಹೊಸ ಪ್ರಪಂಚದಲ್ಲಿ ನಾವು ಮೊಟ್ಟ ಮೊದಲು ಬರಬೇಕು ಎಂದು. ಹಳೆಯ ಮನೆಗೆ ಹೋಗಲು ಮನಸ್ಸಾಗುತ್ತದೆಯೇ? ತಂದೆಯು ಒತ್ತು ಕೊಟ್ಟು ಹೇಳುತ್ತಾರೆ, ಪುರುಷಾರ್ಥ ಮಾಡಿ ಹೊಸ ಪ್ರಪಂಚದಲ್ಲಿ ಹೋಗಿ. ತಂದೆಯು ನಮ್ಮನ್ನು ವಿಶ್ವದ ಅದ್ಭುತವಾದ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ಇಂತಹ ತಂದೆಯನ್ನು ನಾವೇಕೆ ನೆನಪು ಮಾಡಬಾರದು? ಬಹಳ ಶ್ರಮ ಪಡಬೇಕಾಗಿದೆ. ಈ ಹಳೆಯ ಪ್ರಪಂಚವನ್ನು ನೋಡಿಯೂ ನೋಡದಂತಿರಿ. ತಂದೆಯು ತಿಳಿಸುತ್ತಾರೆ, ಭಲೆ ನಾನು ನೋಡುತ್ತೇನೆ, ಆದರೆ ನಾನು ಸ್ವಲ್ಪ ದಿನಗಳ ಯಾತ್ರಿಕನಾಗಿದ್ದೇನೆ ಎಂದು ನನ್ನಲ್ಲಿ ಜ್ಞಾನವಿದೆ. ಹಾಗೆಯೇ ನೀವು ಸಹ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೀರಿ. ಆದ್ದರಿಂದ ಇದರೊಂದಿಗಿನ ಮಮತ್ವವನ್ನು ತೆಗೆಯಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ಆತ್ಮಿಕ ವಿದ್ಯೆಯಲ್ಲಿ ಸದಾ ತತ್ಪರರಾಗಿರಬೇಕು. ಎಂದೂ ಸಹ ಕಾದಂಬರಿ ಮೊದಲಾದವುಗಳನ್ನು ಓದುವ ಕೆಟ್ಟ ಅಭ್ಯಾಸವನ್ನು ಇಟ್ಟುಕೊಳ್ಳಬಾರದು. ಇದುವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆತು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಈ ಹಳೆಯ ಪ್ರಪಂಚದಲ್ಲಿ ಸ್ವಯಂವನ್ನ ಅತಿಥಿ ಎಂದು ತಿಳಿದು ಇರಬೇಕಾಗಿದೆ. ಇದರೊಂದಿಗೆ ಪ್ರೀತಿಯನ್ನು ಇಡಬಾರದು. ನೋಡಿದರೂ ನೋಡದಂತಿರಬೇಕು. ವರದಾನ: ಸಾಹಸ ಮತ್ತು ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುವ ಕಲೆಯಲ್ಲಿ ಹಾರುವಂತಹ ತೀವ್ರ ಪುರುಷಾರ್ಥಿ ಆಗಿರಿ. ಹಾರುವ ಕಲೆಯ ಎರಡು ರೆಕ್ಕೆಗಳಾಗಿವೆ, ಸಾಹಸ ಮತ್ತು ಉಮಂಗ ಉತ್ಸಾಹ. ಯಾವುದೇ ಕಾರ್ಯದಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಸಾಹಸ ಮತ್ತು ಉಮಂಗ ಉತ್ಸಾಹವು ಬಹಳ ಅವಶ್ಯಕವಿದೆ. ಎಲ್ಲಿ ಉಮಂಗ ಉತ್ಸಾಹ ಇರುತ್ತದೆಯೋ ಅಲ್ಲಿ ಸುಸ್ತಾಗುವುದಿಲ್ಲ. ವರ್ತಮಾನ ಸಮಯದ ಅನುಸಾರ ಹಾರುವ ಕಲೆಯ ವಿನಃ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಪುರುಷಾರ್ಥವು ಒಂದು ಜನ್ಮದ್ದು ಮತ್ತು ಪ್ರಾಪ್ತಿಯು 21 ಜನ್ಮಕ್ಕಾಗಿಯೇ ಅಲ್ಲ, ಇಡೀ ಕಲ್ಪದ್ದಾಗಿದೆ. ಅಂದ ಮೇಲೆ ಯಾವಾಗ ಸಮಯದ ಪರಿಚಯವು ಸ್ಮೃತಿಯಲ್ಲಿರುತ್ತದೆಯೋ ಆಗ ಪುರುಷಾರ್ಥವು ಸ್ವತಃವಾಗಿಯೇ ತೀವ್ರಗತಿಯದ್ದಾಗುತ್ತದೆ. ಸ್ಲೋಗನ್: ಸರ್ವರ ಮನೋಕಾಮನೆಗಳನ್ನು ಪೂರ್ಣಗೊಳಿಸುವವರೇ ಕಾಮಧೇನು ಆಗಿದ್ದಾರೆ. ಇಂದಿನ ಮುರಳಿಯ ಪ್ರಶ್ನೆ: ಯಾವ ಮಕ್ಕಳಿಗೆ ದಿವ್ಯ ಬುದ್ಧಿಯು ಪ್ರಾಪ್ತಿಯಾಗಿದೆ, ಅವರ ಲಕ್ಷಣಗಳೇನು? ದಿವ್ಯ ಬುದ್ಧಿ ಇರುವಂತಹ ಮಕ್ಕಳು ಈ ಹಳೆಯ ಪ್ರಪಂಚವನ್ನು ಈ ಕಣ್ಣುಗಳಿಂದ ನೋಡಿಯೂ ನೋಡದಂತಿರುತ್ತಾರೆ. ಅವರ ಬುದ್ಧಿಯಲ್ಲಿ ಸದಾ ಇರುತ್ತದೆ, ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಯಿತೆಂದರೆ ಆಯಿತು. ಈ ಶರೀರವೂ ಹಳೆಯ ತಮೋಪ್ರಧಾನವಾಗಿದೆ, ಆದ್ದರಿಂದ ಆತ್ಮವೂ ಹಳೆಯ ತಮೋಪ್ರಧಾನವಾಗಿದೆ. ಇದರೊಂದಿಗೆ ಏನು ಪ್ರೀತಿ ಇಡಬೇಕು? ಇಂತಹ ದಿವ್ಯ ಬುದ್ಧಿಯುಳ್ಳ ಮಕ್ಕಳೇ ತಂದೆಗೂ ಪ್ರಿಯ ಎನಿಸುತ್ತಾರೆ. ಇಂತಹ ಮಕ್ಕಳೇ ನಿರಂತರ ತಂದೆಯ ನೆನಪಿನಲ್ಲಿ ಇರುತ್ತಾರೆ, ಸೇವೆಯಲ್ಲಿಯೂ ಮುಂದುವರಿಯುತ್ತಾರೆ. ಒಳ್ಳೆಯದು. ಓಂ ಶಾಂತಿ.